Hello friends, welcome back to my channel. Thank you for those who have subscribed my channel. If you have not subscribed, please do subscribe and you will be notified as soon as I upload a new video. Today we are going to see in this video about English words, ಕನ್ನಡದಲ್ಲಿ ಅರ್ಥ. ಸೊ ಇದನ್ನು ನಾವು ಕಲಿತ್ರೆ ತುಂಬ ಈಸಿ ಆಗುತ್ತೆ ಇಂಗ್ಲೀಷ್ ಮಾತಾಡೋದಕ್ಕೆ. ಮೊದಲಿಗೆ ಎಬಿಲಿಟಿ. ಎಬಿಲಿಟಿ ಅಂದರೆ ಸಾಮರ್ಥ್ಯ. ಎಬಿಲಿಟಿ ಅಂದರೆ ಸಾಮರ್ಥ್ಯ. ಅಬಾಂಡನ್ ಅಂದರೆ ತ್ಯಜಿಸು. ಅಬಾಂಡನ್ ಅಂದರೆ ತ್ಯಜಿಸು. ಏಬಲ್ ಅಂದರೆ ಸಮರ್ಥ. ಏಬಲ್ ಅಂದರೆ ಸಮರ್ಥ. ಅಬೋರ್ಷನ್ ಗರ್ಭಪಾತ. ಅಬೋರ್ಷನ್ ಅಂದರೆ ಗರ್ಭಪಾತ. ಅಬೌಟ್ ಬಗ್ಗೆ. ಅಬೌಟ್ ಅಂದರೆ ಬಗ್ಗೆ. ಅಬವ್ ಮೇಲೆ. ಅಬವ್ ಅಂದರೆ ಮೇಲೆ. ಅಬ್ರಾಡ್ ಅಂದರೆ ವಿದೇಶದಲ್ಲಿ. ಅಬ್ರಾಡ್ ಅಂದರೆ ವಿದೇಶದಲ್ಲಿ. ಆಬ್ಸೆನ್ಸ್ ಅನುಪಸ್ಥಿತಿ. ಆಬ್ಸೆನ್ಸ್ ಅಂದರೆ ಅನುಪಸ್ಥಿತಿ. ಅಬ್ಸಲ್ಯೂಟ್ ಅಂದರೆ ಸಂಪೂರ್ಣ. ಅಬ್ಸಲ್ಯೂಟ್ ಅಂದರೆ ಸಂಪೂರ್ಣ. ಅಬ್ಸಲ್ಯೂಟ್ಲಿ ಅಂದರೆ ಸಂಪೂರ್ಣವಾಗಿ. ಅಬ್ಸಲ್ಯೂಟ್ಲಿ ಅಂದರೆ ಸಂಪೂರ್ಣವಾಗಿ. ಅಬ್ಸಾರ್ಬ್ ಹೀರಿಕೊಳ್ಳುತ್ತದೆ. ಅಬ್ಸಾರ್ಬ್ ಅಂದರೆ ಹೀರಿಕೊಳ್ಳುತ್ತದೆ. ಅಬ್ಯೂಸ್ ನಿಂದನೆ. ಅಬ್ಯೂಸ್ ಅಂದರೆ ನಿಂದನೆ. ಅಕ್ಯಾಡೆಮಿಕ್ ಅಂದರೆ ಶೈಕ್ಷಣಿಕ. ಅಕ್ಯಾಡೆಮಿಕ್ ಅಂದರೆ ಶೈಕ್ಷಣಿಕ. ಅಕ್ಸೆಪ್ಟ್ ಅಂದರೆ ಒಪ್ಪಿಕೊಳ್ಳಿ. ಅಕ್ಸೆಪ್ಟ್ ಅಂದರೆ ಒಪ್ಪಿಕೊಳ್ಳಿ. ಅಕ್ಸೆಸ್ ಅಂದರೆ ಪ್ರವೇಶ. ಅಕ್ಸೆಸ್ ಅಂದರೆ ಪ್ರವೇಶ. ಆಕ್ಸಿಡೆಂಟ್ ಅಂದರೆ ಅಪಘಾತ. ಆಕ್ಸಿಡೆಂಟ್ ಅಂದರೆ ಅಪಘಾತ. ಅಕಂಪನಿ ಅಂದರೆ ಜೊತೆಯಲ್ಲಿ. ಅಕಂಪನಿ ಅಂದರೆ ಜೊತೆಯಲ್ಲಿ. ಅಕಂಪ್ಲಿಷ್ ಸಾಧಿಸು. ಅಕಂಪ್ಲಿಷ್ ಅಂದರೆ ಸಾಧಿಸು. ಅಕಾರ್ಡಿಂಗ್ ಅಂದರೆ ಪ್ರಕಾರ. ಅಕಾರ್ಡಿಂಗ್ ಅಂದರೆ ಪ್ರಕಾರ. ಅಕೌಂಟ್ ಖಾತೆ. ಅಕೌಂಟ್ ಖಾತೆ. ಅಕ್ಯುರೇಟ್ ಅಂದರೆ ನಿಖರವಾದ. ಅಕ್ಯುರೇಟ್ ಅಂದರೆ ನಿಖರವಾದ. ಅಕ್ಯೂಸ್ ಆರೋಪಿಸುತ್ತಾರೆ. ಅಕ್ಯೂಸ್ ಅಂದರೆ ಆರೋಪಿಸುತ್ತಾರೆ. ಅಚೀವ್ ಸಾಧಿಸು.
ಅಚೀವ್ ಅಂದರೆ ಸಾಧಿಸು. ಅಚೀವ್ಮೆಂಟ್ ಸಾಧನೆ. ಅಚೀವ್ಮೆಂಟ್ ಅಂದರೆ ಸಾಧನೆ. ಆ್ಯಸಿಡ್ ಅಂದರೆ ಆಮ್ಲ. ಆ್ಯಸಿಡ್ ಅಂದರೆ ಆಮ್ಲ. ಅಕ್ನಾಲೆಡ್ಜ್ ಅಂಗೀಕರಿಸಿ. ಅಕ್ನಾಲೆಡ್ಜ್ ಅಂದರೆ ಅಂಗೀಕರಿಸಿ. ಅಕ್ವೈರ್ ಸ್ವಾಧೀನಪಡಿಸಿಕೊಳ್ಳಿ. ಅಕ್ವೈರ್ ಅಂದರೆ ಸ್ವಾಧೀನಪಡಿಸಿಕೊಳ್ಳಿ. ಅಕ್ರಾಸ್ ಅಡ್ಡಲಾಗಿ. ಅಕ್ರಾಸ್ ಅಂದರೆ ಅಡ್ಡಲಾಗಿ. ಆ್ಯಕ್ಟ್ ಕಾರ್ಯ. ಆ್ಯಕ್ಟ್ ಅಂದರೆ ಕಾರ್ಯ. ಆ್ಯಕ್ಷನ್ ಅಂದರೆ ಕ್ರಮ. ಆ್ಯಕ್ಷನ್ ಅಂದರೆ ಕ್ರಮ. ಆ್ಯಕ್ಟಿವ್ ಅಂದರೆ ಸಕ್ರಿಯ. ಆ್ಯಕ್ಟಿವ್ ಅಂದರೆ ಸಕ್ರಿಯ. ಆ್ಯಕ್ಟಿವಿಸ್ಟ್ ಅಂದರೆ ಕಾರ್ಯಕರ್ತ. ಆ್ಯಕ್ಟಿವಿಸ್ಟ್ ಅಂದರೆ ಕಾರ್ಯಕರ್ತ. ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆ. ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆ. ಆ್ಯಕ್ಟರ್ ಅಂದರೆ ನಟ. ಆ್ಯಕ್ಟರ್ ಅಂದರೆ ನಟ. ಆ್ಯಕ್ಟ್ರೆಸ್ ಅಂದರೆ ನಟಿ. ಆ್ಯಕ್ಟ್ರೆಸ್ ಅಂದರೆ ನಟಿ. ಆ್ಯಕ್ಚುವಲ್ ಅಂದರೆ ನಿಜವಾದ. ಆ್ಯಕ್ಚುವಲ್ ಅಂದರೆ ನಿಜವಾದ. ಆ್ಯಕ್ಚುಲಿ ವಾಸ್ತವವಾಗಿ. ಆ್ಯಕ್ಚುಲಿ ಅಂದರೆ ವಾಸ್ತವವಾಗಿ. ಆ್ಯಡ್ ಜಾಹೀರಾತು. ಆ್ಯಡ್ ಅಂದರೆ ಜಾಹೀರಾತು. ಅಡ್ಯಾಪ್ಟ್ ಅಂದರೆ ಹೊಂದಿಕೊಳ್ಳುತ್ತವೆ. ಅಡ್ಯಾಪ್ಟ್ ಅಂದರೆ ಹೊಂದಿಕೊಳ್ಳುತ್ತವೆ. ಆ್ಯಡ್ ಸೇರಿಸಿ. ಆ್ಯಡ್ ಸೇರಿಸಿ. ಅಡಿಷನ್ ಅಂದರೆ ಸೇರ್ಪಡೆ. ಅಡಿಷನ್ ಅಂದರೆ ಸೇರ್ಪಡೆ. ಅಡಿಷನಲ್ ಹೆಚ್ಚುವರಿ. ಅಡಿಷನಲ್ ಅಂದರೆ ಹೆಚ್ಚುವರಿ. ಅಡ್ರೆಸ್ ಅಂದರೆ ವಿಳಾಸ. ಅಡ್ರೆಸ್ ಅಂದರೆ ವಿಳಾಸ. ಅಡೆಕ್ವೇಟ್ ಅಂದರೆ ಸಮರ್ಪಕ. ಅಡೆಕ್ವೇಟ್ ಅಂದರೆ ಸಮರ್ಪಕ. ಅಡ್ಜಸ್ಟ್ ಅಂದರೆ ಸರಿಹೊಂದಿಸು. ಅಡ್ಜಸ್ಟ್ ಅಂದರೆ ಸರಿಹೊಂದಿಸು. ಅಡ್ಜಸ್ಟ್ಮೆಂಟ್ ಅಂದರೆ ಹೊಂದಾಣಿಕೆ. ಅಡ್ಜಸ್ಟ್ಮೆಂಟ್ ಅಂದರೆ ಹೊಂದಾಣಿಕೆ. ಅಡ್ಮಿನಿಸ್ಟ್ರೇಷನ್ ಅಂದರೆ ಆಡಳಿತ. ಅಡ್ಮಿನಿಸ್ಟ್ರೇಷನ್ ಅಂದರೆ ಆಡಳಿತ. ಅಡ್ಮಿನಿಸ್ಟ್ರೇಟರ್ ಅಂದರೆ ನಿರ್ವಾಹಕ. ಅಡ್ಮಿನಿಸ್ಟ್ರೇಟರ್ ಅಂದರೆ ನಿರ್ವಾಹಕ. ಅಡ್ಮೈರ್ ಅಂದರೆ ಅಚ್ಚುಮೆಚ್ಚು. ಅಡ್ಮೈರ್ ಅಂದರೆ ಅಚ್ಚುಮೆಚ್ಚು. ಅಡ್ಮಿಷನ್ ಅಂದರೆ ಪ್ರವೇಶ.
ಅಡ್ಮಿಷನ್ ಅಂದರೆ ಪ್ರವೇಶ. ಅಡ್ಮಿಟ್ ಒಪ್ಪಿಕೊಳ್ಳುತ್ತೇನೆ. ಅಡ್ಮಿಟ್ ಅಂದರೆ ಒಪ್ಪಿಕೊಳ್ಳುತ್ತೇನೆ. ಅಡೋಲೆಸೆಂಟ್ ಅಂದರೆ ಹರೆಯದ. ಅಡೋಲೆಸೆಂಟ್ ಅಂದರೆ ಹರೆಯದ. ಅಡೋಪ್ಟ್ ಅಳವಡಿಸಿಕೊಳ್ಳಿ. ಅಡಾಪ್ಟ್ ಅಂದರೆ ಅಳವಡಿಸಿಕೊಳ್ಳಿ. ಅಡಲ್ಟ್ ವಯಸ್ಕ. ಅಡಲ್ಟ್ ವಯಸ್ಕ. ಅಡ್ವಾನ್ಸ್ ಅಂದರೆ ಮುಂಗಡ. ಅಡ್ವಾನ್ಸ್ ಅಂದರೆ ಮುಂಗಡ. ಅಡ್ವಾನ್ಸ್ಡ್ ಅಂದರೆ ಮುಂದುವರಿದ. ಅಡ್ವಾನ್ಸ್ಡ್ ಅಂದರೆ ಮುಂದುವರಿದ. ಅಡ್ವಾಂಟೇಜ್ ಅಂದರೆ ಅನುಕೂಲ. ಅಡ್ವಾಂಟೇಜ್ ಅಂದರೆ ಅನುಕೂಲ. ಅಡ್ವೆಂಚರ್ ಅಂದರೆ ಸಾಹಸ. ಅಡ್ವೆಂಚರ್ ಅಂದರೆ ಸಾಹಸ. ಅಡ್ವರ್ಟೈಸಿಂಗ್ ಅಂದರೆ ಜಾಹೀರಾತು. ಅಡ್ವರ್ಟೈಸಿಂಗ್ ಅಂದರೆ ಜಾಹೀರಾತು. ಅಡ್ವೈಸ್ ಅಂದರೆ ಸಲಹೆ. ಅಡ್ವೈಸ್ ಅಂದರೆ ಸಲಹೆ. ಅಡ್ವೈಸ್ ಅಂದರೆ ಸಲಹೆ ನೀಡಿ. ಅಡ್ವೈಸ್ ಅಂದರೆ ಸಲಹೆ ನೀಡಿ. ಅಡ್ವೈಸರ್ ಅಂದರೆ ಸಲಹೆಗಾರ. ಅಡ್ವೈಸರ್ ಅಂದರೆ ಸಲಹೆಗಾರ. ಅಡ್ವೊಕೇಟ್ ಅಂದರೆ ವಕೀಲ. ಅಡ್ವೊಕೇಟ್ ಅಂದರೆ ವಕೀಲ. ಅಫೇರ್ ಸಂಬಂಧ. ಅಫೇರ್ ಅಂದರೆ ಸಂಬಂಧ. ಅಫೆಕ್ಟ್ ಅಂದರೆ ಪರಿಣಾಮ. ಅಫೆಕ್ಟ್ ಅಂದರೆ ಪರಿಣಾಮ. ಅಫೋರ್ಡ್ ಅಂದರೆ ಭರಿಸು. ಅಫೋರ್ಡ್ ಅಂದರೆ ಭರಿಸು. ಅಫ್ರೇಡ್ ಅಂದರೆ ಹೆದರಿದ. ಅಫ್ರೇಡ್ ಅಂದರೆ ಹೆದರಿದ. ಆಫ್ಟರ್ ಅಂದರೆ ನಂತರ. ಆಫ್ಟರ್ ಅಂದರೆ ನಂತರ. ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ. ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ. ಅಗೇನ್ ಅಂದರೆ ಮತ್ತೆ. ಅಗೇನ್ ಅಂದರೆ ಮತ್ತೆ. ಅಗೇನ್ಸ್ಟ್ ಅಂದರೆ ವಿರುದ್ಧ. ಅಗೇನ್ಸ್ಟ್ ಅಂದರೆ ವಿರುದ್ಧ. ಏಜ್ ಅಂದರೆ ವಯಸ್ಸು. ಏಜ್ ಅಂದರೆ ವಯಸ್ಸು. ಏಜೆನ್ಸಿ ಅಂದರೆ ಸಂಸ್ಥೆ. ಏಜೆನ್ಸಿ ಅಂದರೆ ಸಂಸ್ಥೆ. ಅಜೆಂಡಾ ಅಂದರೆ ಕಾರ್ಯಸೂಚಿ. ಅಜೆಂಡಾ ಅಂದರೆ ಕಾರ್ಯಸೂಚಿ.